ಮಾಲಕ್ ಹೌದು.
ಹಾ ಹಾ.
ಆಕ್ಚುಲಿ ಹೆಣ್ಮಗಳು.
ಹೌದು.
ಅವನ ಕಂಠ ನೋಡ್ರಿ, ನನ್ನ ಕಂಠ ನೋಡ್ರಿ ನೀವು.
ಹೌದು ಹೌದಲ್ಲ.
ಬಾತಿ ಬರಕ್ ನನ್ ಗಂಡಿದ.
ಹಾ ಹಾ.
ಒಂದ್ ಬ್ಯಾರ ಡಬ್ಬಿ ಚಲೋ ಖರೆ.
ಹೌದು.
ಮಾಲಕ ಹೈ.
ಹೌದೌದು.
ಯಾಕ ನಾ ಇಷ್ಟ ಇಲ್ಲ? ಏ ಇಂಜನ್, ನಿನ್ನ ಇಂಜನ್ ಏನು ಮಾಡುದ?
ಹೌದು. ಹಾ.
ಏ ಡಬ್ಬಿ ಹಿಂದ ಹೊಲ್ದಾಗ ಅಡ್ಗಡ್ಸೈತಿ.
ಹಾ.
ತಕ್ಕೊಂಬ ನೋಡೋಣ, ಎದ್ದೆದ್ ಬಡಿತೈತಿ ನಿಂದ.
ಹೌದೌದು.
ನಾನ ಹೆಚ್ಚಂತವಾದ ಮಾಡಿನಿ. ಹೆಂಗ್ರಿ ಹಿರಿಯರ? ಅವಂದು ನೋಡ್ರಿ. ಬರ ಬ್ಯಾಡ ಇದರ.
ನಾನ ಯಾಚಂತವಾದ ಮಾಡಿನಿ, ಬರಬ್ಯಾಡ ಎದುರ.
ನನ್ನ ವಯಸ್ಸು ಮಾಲಕ 36. ನಿನ್ನಂತ ಶಿಷ್ಯರ್ನಾಗ ಭಾಳ ಮಂದಾರ. ಮಂದಿಗೆಲ್ಲ ಮಾತಾಡು, ನಂಗ ಬೇಡ. ಪುಣ್ಯಾತ್ಮ ನೋಡು, ಶಿವನಿಯ, ಏ ಹರ್ನಿಯ. ಮಾಲಕ ಒಂದು ಎತ್ತ ಸಾಕ್ಯಾನವ. ಬರೀ ಅದು ಒಂದ ಕೆಡಕ್ ಮಾಡಕ್ ಸಿದ್ಧಾನ. ಲಿಫ್ಟ್ ಮೇಲೆ ಗಾಡಿ ಹೋಗ್ತತಿ. ಎಣ್ಣೆ ನಂಗ ಬರುದಿಲ್ಲ ಹೋಗೋ.
ಯಾವತ್ತು ಸಡಗರ, ಯಾವತ್ತು ಸಡಗರ.
ಆಡಿದ ಮಾತಿಗೆ ಬೈದರ ನಿನ್ನ ತರಬಿ ಕೇಳತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡ್ರ
ಬಾಳೆ ಬಂಗಾರ.
ನಾನ ಯಾಚಂತವಾದ ಮಾಡಿನಿ, ಬರಬ್ಯಾಡ ಎದುರ. ನಾನ ಯಾಚಂತವಾದ ಮಾಡಿನಿ, ಬರಬ್ಯಾಡ ಎದುರ. ಎಣ್ಣಿ ನಂಗ ಬರುದಿಲ್ಲ ಹೋಗು, ಯಾವತ್ತು ಸಡಗರ, ಯಾವತ್ತು ಸಡಗರ. ಆಡಿದ ಮಾತಿಗೆ ಬೈದರ ನಿನ್ನ ತರವಿ ಕೇಳತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡರ್ ಬಾಳೆ ಬಂಗಾರ.
ಏ ಮಗಲಾನ, ಮಗಲಾನ ಹುಡುಗ ಮರವಿಗೆ ಬಿದ್ದ ನನ್ನ ಹಾಟ್ಯ. ಹೇ ಮಗಲಾನ ಹುಡುಗ ಮರವಿಗೆ ಬಿದ್ದ ಆಗ್ಯಾನ ಪಾಮರ.
ಮಗಲನ ಹುಡುಗ ಮರವಿಗೆ ಬಿದ್ದು ಆಗ್ಯಾನ ಪಾಮರ.
ಹಿಂಗ್ಯಾಕ್ ಹುಡುಗಿ ಹಾಡ್ತಾ ಬಂದ ನನಗೆ ಏನ್ರ ಮಾಡ್ರ ಮಾಡ್ದ ನನ್ನ ಮಾಲಕ್ಕಿವ. ಏ ಹೆಂಡ್ತಿನ ಕೊಲ್ಬೇಡ, ನನ್ನ ಜೋಡ ಜನ್ಮ ಮಾಡ್ನಿ. ಏ ಮಗಲಾನ ಹುಡುಗ ಮರವಿಗೆ ಬಿದ್ದ ಆಗ್ಯಾನ ಪಾಮರ.
ಮಗಲನ ಹುಡುಗ ಮರವಿಗೆ ಬಿದ್ದು ಆಗ್ಯಾನ ಪಾಮರ.
ಬಿರಸಿಗೆ ಹಚ್ಚಿ ತರವಿ ಕೇಳಿದರ ಇವ ನಡಿಗ್ಯಾನ ಥರಥರ.
ಬಿರಸಿಗೆ ಹಚ್ಚಿ ತರವಿ ಕೇಳಿದರ ನಡಿಗ್ಯಾನ ಥರಥರ.
ಹೆಣ್ಣಿನ ಮುಂದ ನಡೆದುಲ್ಲ ಹೋಗ, ನೀ ಯಾವ ದೊಡ್ಡ ಸೂರ.
ಹೆಣ್ಣಿನ ಮುಂದ ನಡೆದುಲ್ಲ ಹೋಗೋ, ನೀ ಯಾವ ದೊಡ್ಡ ಸೂರ.
ನಿನ್ನಂತವರು ಹೇಳದ ಕೇಳ ಬಿಟ್ಟಾರ ಮನಿ ಮಾರ.
ಬಿಟ್ಟಾರ ಮಣಿ ಮಾರ.
ಏ ಶಿವನಿಗೆ ಶಿವರಾಯ ಮಾಸ್ತರ್ಗ ಸೈತ್ ಸಾರ್ವಭೌಮ ಅಂದಾರ.
ಅರಬಿ ಕೇಳ್ತಾರ.
ಈ ಸತ್ಯ ಮಾತಿಗೆ ಒಪ್ಪಿಕೊಂಡ್ರ
ಬಾಳೆ ಬಂಗಾರ.
ನಾನಯ ಚಂದವಾದ ಮಾಡಿನಿ, ಬರಬ್ಯಾಡೋ ಎದುರ. ನಾನಯ ಚಂದವಾದ ಮಾಡಿನಿ, ಬರಬ್ಯಾಡೋ ಎದುರ. ಹೆಣ್ಣಿನಂಗ ಬರದುಲ್ಲ ಹೋಗೋ, ಯಾವತ್ತು ಸಡಗರ, ಯಾವತ್ತು ಸಡಗರ. ಆಡಿದ ಮಾತಿಗೆ ಬೈದರ ನಿನ್ನ ತರಬಿ ಕೆಳತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡರ್ ಬಾಳೆ ಬಂಗಾರ.
ಏ ಸೂರ್ಯ ಡಬ್ಬಿಗೆ ಹಂಗಲ್ಲ, ಹಿರಿಯರು ಕೇಳ್ರಿ ಹೇಳ್ತೇನೆ ನಾನು. ಇವ್ರಂತ ಹುಡುಗತ್ತಿದ್ದ ಅದನ್ನ.
ಹೌದೌದು.
ನಿನ್ನ ಸಲುವಾಗಿ ತಾಯಿ ತಂದಿದಿಂದ ಆಗಿ ನಿನ್ನ ದೂರ.
ನಿನ್ನ ಸಲುವಾಗಿ ತಾಯಿ ತಂದೆಯಿಂದಾಗಿ ನಿನ್ನ ದೂರ.
ಅಂದ್ರು ಗುರುಗಳ. 5 ನಿಮಿಷ ಸರ್ಗಳೆಲ್ಲ ಹಾಡೋರು ಬಂದ ಮಾಡ್ತಾರ ಅವ್ರು. ಈ ಕನಸಿನ್ಯಾಗ ಬಂದಂಗ, ಕನಸಿನ್ಯಾಗ ಕರೆದಂಗ ಕತಿಯ ನನ್ನ
ಆ ನನ್ನ ಗೆಳೆಯಾರ, ನನ್ನ ಗೆಳೆಯಾರ.
ಹುಟ್ಟಿದ ಊರಿಗೆ ವಾದರನ
ನಿನ್ನ ಕಟ್ಟಿ ಬಡಿತಾರ. ಏ ಕೊಟ್ಟ ಮನೆಯಾಗ ನೆಟ್ಟಾಗಿ ನಿಂತ ಮಾಡತಿನ ಸಂಸಾರ.
ನಾನಯ ಚಂದವಾದ ಮಾಡಿನಿ, ಬರಬ್ಯಾಡೋ ಎದುರ. ನಾನಯ ಚಂದವಾದ ಮಾಡಿನಿ, ಬರಬ್ಯಾಡೋ ಎದುರ. ಹೆಣ್ಣಿನಂಗ ಬರದುಲ್ಲ ಹೋಗೋ, ಯಾವತ್ತು ಸಡಗರ, ಯಾವತ್ತು ಸಡಗರ. ಆಡಿದ ಮಾತಿಗೆ ಬೈದರ ನಿನ್ನ ತರವಿ ಕೇಳತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡರ್ ಬಾಳೆ ಬಂಗಾರ.
ಏ ಮಾರುತನ್ನ ಸರಿಜೋಡಿ ಕಲಾವಿದರು ಮಾತಾಡಿದ್ರು. ಐದು ನಾಮ ಬಂದವತ್ತ ಹಿರಿಯರಿವ್ರ ಅಪ್ಪ ಅದಾನತ್ತ.
ಹಾ ಹಾ.
ಕಾ ಹೈ ತೇರ ಬಾಪ್?
ಹೌದು.
ಸತಕರ್ಸ್ ನೋಡುನು.
ಹಾ ಹಾ.
ಮಾಲಕರ ನಿಮ್ಗೆ ಒಟ್ಟ ಆಗುಲ್ಲ.
ಹೌದು.
ಹಾಡಿ ಹಾಡಿ ಮಾಲಕರ ಬ್ಯಾಸೋತೇರಿ.
ಹೌದು.
ನಿಮ್ಮ ಕಾಲ್ರಿ ಒತ್ಲೇನ್ರಿ?
ಹಾ.
ಇವ್ ಏ ನಾದಲ್ಲ, ಅಪ್ಪ ಅಂದ್ರ ಗಂಡತ್ತ.
ಹಾ, ಹೌದು. ಹೌದು.
ಐದು ನಾಮದತ್ತ.
ಹಾ.
ಏನು ನಾಮ ಅನ್ನುವಂಥದ್ದಕ್ಕೆ ಶರೀರಕ್ಕೆ ಐತೋ, ಏನು ಜೀವಾತ್ಮಕ ಐತೋ?
ಹೌದು. ಆಯ್ತು.
ನೀ ಎಟ್ಟ ಬುಕ್ಕ ಓದಿದಿಲ್ಲ, ನೀನು ಒಟ್ಟ ತಿರ್ಸಟ್ಟ ಮಾಡ್ತಾನ.
ಹಾ ಹಾ. ಹೌದು.
ನಾಮ ಎದಕ್ಕೈತಿ?
ಎದಕ್ಕೂ?
ಶರೀರಕ್ಕೈತಿ.
ಆಯ್ತಿ.
ನಾಮ ಶರೀರಕ್ಕದ, ಜೀವಾತ್ಮಕ ನಾಮ ಐತಿ.
ಹದ. ಹಾ.
ನಿಮ್ಮಪ್ಪ ಇದು ನಾಮ ಪಡ್ದತ್ತಾವು.
ಹಾ.
ಹೆಂಗ್ ಪಡ್ದನ ಪುಣ್ಯಾತ್ಮ? ನೀನು ಮಾಲಕ್ ನೀನೇ ಹೇಳ್ಬೇಕು.
ಹೆಂಗ ಪಡ್ದು?
ಹೌದಿಲ್ಲ?
ಹೌದು.
ಇವತ್ತು ಐದು ನಾಮ ಬರ್ಬೇಕಾದ್ರೆ ಸುಲ್ತಾನ್ಪುರ ಬಸಪ್ಪ ಇಟ್ನಾಳು ಮುದುಕಿನ ಮಾಡ್ಕೊಂಡ.
ಬರ್ಬೇಕಾದ್ರ ಹೌದು.
ನಾನ್ ನಿನ್ ಜೋಡ ಮನಿಗೆ ಬನ್ನಿ, ನಿನ್ ಜೋಡ ಹಾಸಿಗೆಯಾಗ ಮಲಗಿನಿ.
ಹಾ ಹಾ. ಹೌದು.
ನಿನಗ ನಾನು ನೋಡಿ ಕಾಮ್ ಹೆಚ್ಚಾತ, ನಡ್ಬಾರಕ್ ಜಿಗಿದ್ ಹೋದಿ.
ಹಾ. ಹೌದು.
ಅದನ್ನ ಯಾರು ಕೊಡಿದ್ರು ಪರ್ಸು?
ಹಾ.
ನೀನ.
ನಡಬರ ಕಬ್ಬು ಕಡ್ಯಾಕ ಹೋದತ್ತಾವ.
ಶಿವ ಪಾರ್ವತಿ ಮಕ್ಕೊಂಡಾಗ ಹಿರಿಯರ್ನ ಹೇಳುವಂತ ಸುಳ್ಳೆಲ್ಲ ವಾಮನ ಪುರಾಣ ತಗಿರಿ ನೋಡ್ರಿ, ನಾ ಹೇಳ್ತೇನೆ ನಾನು.
ಹೌದು. ಹಾ.
ಸುಳ್ಳು ಹೇಳಿ ಜೀವನ ಮಾಡಬೇಡ್ರಿ.
ಹೌದು ಹೌದು.
ಬೇಕಾಗಿ ಹೆಂಡತಿನ ಮಾಡ್ಕೋರಿ, ಭಾಮಟ್ಯಾಗ ಹೊಡ್ರಿ, ಸಲ್ವಾಕ್ ಬರಂಗಿಲ್ಲನ?
ಹಾ ಹಾ. ಹೌದು.
ನಿನ್ನ ತುಣ್ಯಾಗ ಹುಳ ಬಿದ್ದೊಂದ್ ಪರಿಚಯ ನಿನಗೆ ಒಂದ ಮಾತ್.
ಹೌದು ಹೌದು ಅಲ್ಲ. ಹಾ ಹಾ.
ಹೌದಿಲ್ಲ?
ಹಾ.
ಅಗ್ನಿದೇವ್ರ ಏನ್ ಮಾಡಿದ?
ಹೌದು. ಏನ್ ಮಾಡಿದು?
ಘಟ್ಟ ಘಟ್ಟ ವೀರ್ಯ ಕುಡ್ದ.
ಕುಡ್ದ.
ಹೌದಿಲ್ಲ?
ಹಾ.
ಇದು ಪುರಾಣದಾಗಿದ್ ನಾ ಪುರಾಣ ಹೆಸರು ಹೇಳಕತ್ತೀನಿ.
ಹೌದು.
ಇವು ನನಗತ್ತ ನೀವು.
ಹೇಳತ್ತ.
ಏ ಬಾಡಿಗೆ ಮನ್ಯಾಗ ವಸ್ತಿ ಮಾಡೋ ಮಗನ, ನನಗನ್ಬೇಡ ನೀ.
ಹಾ. ಆಹಾ. ಹಾ ಹಾ.
ಹೌದಿಲ್ಲ?
ಹೌದು.
ಹೆಂಗ್ರಿ ಹಿರಿಯರ?
ಹೌದು.
ಇವತ್ತು ಶಿವ ಪಾರ್ವತಿ ಮಕ್ಕೊಂಡಾಗ, ಹೌದಿಲ್ಲ?
ಹೇಳತ್ತ. ಮಣ್ಕೊಂಡಾಗ. ಹೌದು.
ಅವಾಗ ಅಗ್ನಿದೇವ್ ಕೊಟ್ರು.
ಹಾ. ಹೌದ್.
ಅಗ್ನಿದೇವರ ವೀರ್ಯಸ್ಖಲನ ಏನಪ್ಪಾ ಅಂತಂದ್ರ ಕುಡ್ದ.
ಕೊಡ್ದ.
ಅವಾಗ ಪಾರ್ವತಿ ಅಂದ್ರಕ್ಕೆ ಎಲ್ಲಾ ದೇವಾನು ದೇವತೆಗಳಿಗೆ, ಏ ನೀವು ಬಂಜೇರಾಗ್ರಂದಳ.
ಹೌದು. ಹಾ.
ಈಗ ಹೊಸವಾಗಿ ಹುಡುಗ ಮದುವೆ ಮಾಡ್ಕೊಂಡು ಹಿರಿಯರ್, ನಾನು ನಡ್ಬರ್ಕ್ ಬಿಟ್ಟು ಹೋಗ್ತಾನಿವ, ನೀ ನನ್ನ ಬಿಡಬಾರ್ದ.
ಹೌದೌದು. ಹಾ ಹಾ. ಹೌದು.
ನಾ ತಾಯಿ ತಂದಿನ ಬಿಟ್ಟೀನಿ, ಬರೀ ಹಿರಿಯರ ಅಂತವ್ರು ಬಿಟ್ಟೀನಿ, ಬಂಧು ಬಳಗ ಬಿಟ್ಟೀನಿ, ನೀನ ಸರ್ವಸ್ವ ತೇಡಿ ನಿನ್ನ ಬೆನ್ನ ಹತ್ತೀನಿ ನಾನು.
ಬಿಟ್ಟಿನಿ. ಹೌದು. ಹೌದೌದು. ಹೌದೌದು. ಹಾ ಹಾ. ಹೌದ್.
ನೀ ನನ್ನ ನಡ್ಬರ್ಕ್ ಬಿಟ್ಟು ಹೋಗ್ತಿ.
ಹಾ ಹಾ.
ತಪ್ಪು ಯಾರ್ದ?
ಯಾತ?
ಏನು ಪುರಾಣ ಬರ್ದವನ್ ತಪ್ಪು ಶಿವು ವಿಜಯನಗರ ನಂದು ತಪ್ಪು, ನನ್ನ ಮಾಡ್ಕೊಂಡ್ ಗಂಡನ್ ತಪ್ಪು.
ಹಾ. ಹೇಳತ್ತ. ಹೌದೌದು.
ತಪ್ಪು ಯಾರ್ದೈತಿ?
ಯಾರ್ದು?
ಹುಡುಗಿದ ಒಟ್ಟ ಇಲ್ಲ.
ಹಾ.
ನೀ ಯಾವಾಗ ಕರ್ತಿಲ್ಲ 24 ಅವರ್ಸ್ ಮೈ ರೆಡಿ ಹೂ.
ಹೌದು.
ಖಾ ಆತ ಕಿದರ್ ಆತ ಏ ಮೇರೆ ರಾಜ್ಯ ಬೋಲ್ನೆ ಕಾ.
ಹೌದು ಹೌದು ಅಲ್ಲ.
ಹೆಂಗ್ರಿ?
ಹಾ ಹಾ.
ಹೌದಿಲ್ಲ?
ಹೌದ್.
ಇವು ಸುಳ್ಳು ಹೇಳ, ಇವು ಅಲ್ಲಿ ಬಾ ಇಲ್ಲಿ ಬಾ ಎಲ್ಲಿ ಏನ್ ಮಾಡವ?
ಹಾ ಹಾ.
ಹೌದಿಲ್ಲ?
ಹೌದು.
ಏನ ಎಲ್ಲಿ ಬರ್ತಿ ಅಂತ ನಾ ಕೇಳಿದ್ದ. ಆ ಗೋಪಾಲ ನನ್ಗೆ ಹೇಳಿ ಕೇಳಿದವ.
ಹಾ ಹೌದು.
ಇಲ್ಲಿ ನಾವು ಮಾತಾಡೋ ಗುರುಗಳು ದೇವಲ್ಲ, ಅವ್ನು ನಿಮ್ಮ ರಾಜ ಮಾತ್ರ ನೀವು ಸಿದ್ಧ ನೀವೇನ್ರ ಅಂತೀರಿ, ನೀವು ಸುಳ್ಳು ಹಾಣ ಅಂತಿರ್ಲಿ.
ಹಾ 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 ಸಿದ್ಧ ಹಾ ಸಿದ್ದಪ್ಪ ಹಾಲಾತ ನಾವು.
ಇರ್ಲಿ ಇರ್ಲಿ, ಹಾ ಇರ್ಲಿ.
ಹಾ ಹಾ ಹೇಳತ್ತ.
ಅದಕ್ಕೇನಪ್ಪ ಅಂತ ಕೇಳಿದ್ರ, ನೀವೆಲ್ಲ ಕೀಳಕ್ ಹಿರಿಯರು ಕೊಡಿದ್ರಿ.
ಹೌದು.
ಅದಕ್ಕೊಂದು ಮಾತು ನಾನು ಏನಪ್ಪ ಅಂತ ಕೇಳಿದ್ರ, ಏಯ್ ಮಾರುತನ ಇವನು ಈ ಗೋಪಾಲ ನೋಡಿ ನನಗೊಂದು ಡಬ್ಬಿಗೆ ನೆನಪಾಗ್ತದ.
ಹಾ ಹಾ ಹೇಳತ್ತ. ಹಾ ಗೋಪಾಲ್ ನೋಡಿ.
ಹಾ ಹೇಳ್ತ ನಾನು.
ಹಾ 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 ಹಾಡ್ಬೇಕಲ್ಲ.
ಹಂಗ ನನ್ನ ಮಾಲಕ್ಕು ಹಾಡ್ಬೇಕ ಅವ. ನಾ ಅಟ್ಟಾಕ ಅನ್ಬೇಕ, ನೀ ಇದ್ದಂಗ ನಾನ, ನಾ ಇದ್ದಂಗ ನೀನ, ಇವ್ರು ಸೇವೆ ಇರ್ಬೇಕಲ್ಲ.
ಹಾ ಹೌದು. ಹಾ ಹಾ
ನೋಡೋರು ಗುರುಗಳು ಯಾಕೋ ನನ್ನ ಸಿಟ್ಟುಗಳು ನೋಡದ್ರ ಅವ್ರು.
ಹೌದೌದು
ಹಂಗೆ ಮತ್ತೆ ಎಲ್ಲಿ ನಾನು ತೆಗಿನೇ ಹೋಗಿದ್ದೀರಿ ನೀವು.
ಹೌದೌದು
17 ತಾರೀಕು ಮತ್ತೆ ನಾನ ಬರಕಿದೇನು ಓದ್ ಹೆಟ್ಟಿರ ಗಜ ಮತ್ತನ್ನ.
ಹೌದೌದು ಹೌದೌದು.
ಹೌದಿಲ್ಲ?
ಹಾ ಹಾ ಹೆಂಗ?
ಹೆಂಗಪ್ಪ ಅಂತ ಕೇಳಿದ್ರೆ, ಗಜಿಮ ಏನು ಶಿವ ಶಿವ ಗಜಿಮ ಅಂದ್ರೇನ?
ಹಾ ಹಾ ಹೌದೌದು
ಏ ನಾ ಶಿವಂತು ನಾ ಏನು ಕೇಳಿಲ್ಲ, ಗಜಿಮ ಅಂದ್ರೇನ? ಏ ನೋಡು,
ಹೌದು.
ಪರದೇಸಿ ಮೇರೆ ಯಾರ ವಾದ ನಿಭಾನ ಮುझे याद रखना कहीं भूलना
जाना परदेसी परदेसी जाना नहीं जाना नहीं.
परदेसी जाना नहीं मुझे छोड़ के ನನ್ನ ಗಂಡ ಮನಿ ಕಾಡಿಕೆ
ए
ಮುझे छोड़ के
ನೀನು ಮನೆ ಗಾಡಿಗೆ
परदेसी परदेसी जाना नहीं जाना नहीं मुझे छोड़ के ಹುಡುಗ ಮಣಿ ಕಾಡಿಗೆ, ಮುझे छोड़ के ಹುಡುಗ ಮಣಿ ಕಾಡಿಗೆ.
ಸಂಗಾತಿ ನೀನು ಬಾರೆ ನೀ ನನ್ನ ಪ್ರಾಣ ನನ್ನ ಬಿಟ್ಟ ಹೋಗಬೇಡ ಓ ಮಾಯಾ
ಜಿಂಕೆ ನೀನಾದೆ ನೀನಾದೆ ಮರೀಚಿಕೆ ಅರೀಚಿಕೆ
ದೂರ ಮಾಡದೆ ನನ್ನ ಬಾಯ್.
ಬಾಯಾರಿಕೆ.
ಹೌದು ಹೌದು ರಾಜ.
ನರಣ ಬಾಯಾರಿಗೆ
ನೀನಾದೆ ನೀನಾದೆ ಮರೀಚಿಕೆ
ದೂರ
ಮಾಡದೆ ನೀನು ಬಾಯಾರಿಕೆ.
ದೂರ ಮಾಡಲೆ
ಬಾಯಾರಿಕೆ.
ಇವತ್ತೇನಪ್ಪ ಅಂತ ಕೇಳಿದ್ರೆ ಶಿವಣ್ಣ, ನಮ್ಮ ಅವ್ವ ಸೃಷ್ಟಿಯ ಪ್ರಾರಂಭದೊಳಗ ಮಾರುತ್ತೇನೆ ಏನಪ್ಪಾ ಅಂತ ಕೇಳಿದ್ರೆ, ನಿಜವಾದ ಹೆಣ್ಣಂದ್ರು ನಾನ.
ಹೌದು. ಏನತ್ರಪ್ಪ? ನಾನಾ.
ನಿಮ್ಮಪ್ಪ ಗಂಡಸಂದ್ರೆ ಯಾವ?
ಯಾರು?
ನೀವು ಹಾಡುವಂತ ಮಾರ್ಕ ನೀವು ಗಂಡಸ್ರು ನೀವ.
ಹೌದು.
ನಾ ಪಾತ್ರಧಾರಿ.
ಹಾ ಹಾ.
ಹೆಣ್ಣು ಹಾಡಕತ್ತೀನಿ.
ಹಾ ಹಾ.
ಹೌದಿಲ್ಲ?
ಹೌದು.
ಆದ್ರೆ ನಿಮಗ ನಾ ಸುಳ್ಳು ಹೇಳಂಗಿಲ್ಲ.
ಹಾ ಹಾ.
ಹೌದಿಲ್ಲ?
ಹೌದೌದು.
ಇವತ್ತ ಗಂಡಂದ್ರ ದೇವ್ರು ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರು.
ನಿಮ್ಮಪ್ಪ ಏನು ಪವಾಡ ಮಾಡ್ಯಾನು?
ಏನು ಮಾಡ್ಯಾನು?
ನಾಮ ಬಂದ ಹೊತ್ತ ಇವತ್ತ ಗಣಪತಿ ಪೂಜೆ ಮಾಡಕ ಮೊದಲಾಗಿಲ್ಲ.
ಹಾ. ಆಗಿಲ್ಲ.
ಎಲ್ಲಿದ ನಿಮ್ಮಪ್ಪ ಅವ?
ಹಾ ಹಾ.
ಎಲ್ಲಿ ನೋಡ್ರಿ ನೀವು?
ಹಾ ಹಾ.
ಯಾರಿಗಾರ ಕಾಣ್ತಾನವ?
ಹಾ.
ಒಟ್ಟ ಬೆಳಗಾಗುವವರೆಗೆ ಗಂಡ ಮಗನ ತೋರಿಸ್ಕೊಡ್ಬೇಕು ಇವ ನಮ್ಮ ಅಪ್ಪ ಅಂತ ಹೇಳಿ.
ಹೌದು. ಹೌದು.
ಒಂದು ಮಾತು ಕೇಳಿ ಹೇಳ್ತಾನ ನಾನು.
ಹೌದೌದು.
ಶಿವ ನಿನ್ನಲ್ಲಿ ಹಣ ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ, ನಿನ್ನ ಒಳಗೂ ಅವ ಇಲ್ಲ. ಶಿವ ನಿನ್ನಲ್ಲಿ ಹಣ ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ, ಶಿವ ಎಲ್ಲೆಲ್ಲೂ ಇಲ್ಲ.
ಲಾ ಲಾ ಆ
ಇದು ನೋಡಿ, ಇದು ರಕ್ಷಾಬಂಧನದ ಹಿಂದ ಶ್ರೀಕೃಷ್ಣ ಪರಮಾತ್ಮ, ಸುಭದ್ರೆ ಹೆಂಗೋ ಸಿದ್ದಾನ, ದ್ರೌಪದಿ, ಕೃಷ್ಣ ಪರಮಾತ್ಮಗ ಹಿರಿಯರ
ಹೌದು. ಹೌದಾ? ಹಾ. ಹೌದೌದು. ಹೌದು. ಹಾ ಹಾ. ಹೇಳತ್ತ.
ದಿನ ತಂಗಿ ಅಡಿಗೆ ಮಾಡುದು ನೋಡಿ ಒಂದು ದಿನ ಶ್ರೀಕೃಷ್ಣ ಪರಮಾತ್ಮ ನನ್ನ ತಂಗಿಗೆ ನಾ ಹೆಲ್ಪ್ ಮಾಡ್ಬೇಕಂತ ಹೇಳಿ ಏನ್ ಮಾಡಿದ?
ಹೇಳತ್ತ. ಹಾ. ಏನು ಮಾಡಿದ?
ಅಡಿಗೆ ಮನೆಯಾಗ ಹೋದ.
ಹೋದ.
ಕೃಷ್ಣನ ಕೈ ಈ ಒಂದು ತೋರು ಬೆಳಿಗ್ಗೆ ರಕ್ತ ಸೋರುವಾಗ, ಹೌದಿಲ್ಲ?
ಹಾ. ಹೌದೌದು. ಹಾ. ಹೌದ್.
ಒಳಗ ತಂಗಿ ತರಕ್ ಹೋಗುಗುಡ್ದ.
ಹಾ. ಹೇಳತ್ತ.
ದ್ರೌಪದಿ ಏನ್ ಮಾಡಿಲ್ಲ?
ಏನು ಮಾಡ್ಯಾಳು?
ಸರ್, ನಾ ನಿಮ್ಮನ್ನ ಕೇಳಿದ್ದು ವಾಮನ ಪುರಾಣ.
ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಸುಭದ್ರೆ ತರದೊಳಗ ದ್ರೌಪದಿ ಇದ್ದಕ್ಕೆ ಕೈಗೆ ಅರಿವಿ ಕಟ್ಟಿಳಕ್ಕೆ ಹೇಳಿದವ, ತಂಗಿ, ನಿನಗ್ ಮುಂದೆ ಕಷ್ಟ ಬಂದಾಗ ಈ ಯಾವ ಬೆಳಕಿನಾಗ ನೀ ಕಟ್ಟಿದೆಲ್ಲ, ಇದ ನಿನಗ ಕೋಟಿಗಟ್ಟಲೆ ಸೀರಿ ರಾಶಿ ಆಗ್ಲತ್ ಹೇಳಿದ್ರ ಅವರು.
ಹೇಳತ್ತ. ಅರಿವಿ ಕಟ್ಟ್ಯಾಳು. ಹಾ. ಹಾ ಹಾ. ಹೌದು. ಹಾ. ಹೇಳ್ಯಾರು.
ಯಾರ?
ಯಾರು?
ಕೃಷ್ಣ ಪರಮಾತ್ಮ.
ಹಾ ಹಾ.
ನಿನಗ ಓದ್ ನೋಡ್ರಿ, ಒಂದ್ ಓಡ್ನೀರಿ ಕೊಡ್ತಿ ಪುಣ್ಯಾತ್ಮ ನಂಗ ನೀ.
ಹಾ ಹಾ.
ನಾಡ್ ಜಪ್ಪು ನಾನು ಹಟ್ಯಾವ.
ಹಾ ಹಾ.
ಒಂದು ಒಡ್ಡಿ ಕೊಡಂಗಿಲ್ಲ ಹಂಗ್ರಿ ಇವ್ನು.
ಹೌದೌದು.
ಹೌದಿಲ್ಲ?
ಹೌದು.
ಹಿಂದ ನಾ ಮಾಡಿರ್ತಕ್ಕಂಥ ಪವಾಡ ಸದ್ದ ಪುರಾಣದೊಳಗ ಐತಿ.
ಹೇಳತ್ತ. ಹಾ ಹಾ. ಆಯ್ತಿ.
ನೀ ನನಗೇನ್ ಮಾಡಿದಿ?
ಹೇಳತ್ತ.
ತಾಯಿ ಕೊಟ್ಟಾಗೆಲ್ಲ, ನಾಯಿ ನಡಮನಿಗೆ ಎಲ್ಲ.
ಹೌದಾ?
ಇದ್ರ ಏನು ಸಂಬಂಧ ಇಲ್ಲ.
ಹೌದೌದು.
ಹೆಂಗ್ರಿ ಹಿರಿಯರ? ಇವತ್ತು ನಂದೆಲ್ಲ ನಾ ಹೇಳ್ತೀನಿ.
ಹೇಳತ್ತ. ಹೇಳತ್ತ.
ಬರೀ ನಿಮ್ಮ ಅಪ್ಪ ಅದಾನಂದ್ರ, ಹೌದಿಲ್ಲ?
ಹಾ. ಹೌದು.
ಗಣಪತಿಯನ್ನ ನೋಡು.
ಹಾ. ಹೌದು.
ಇವತ್ತು ಏಕದಂತ ಒಂದು ಒಂದು ಏನಪ್ಪಾ ಅಂತಂದ್ರ ಆಣಿ.
ಹೇಳತ್ತ. ಆಣಿ.
ನಾ ಹೇಳಿದಾಗ ನಿಮ್ಮ ಅಪ್ಪ ಅವನ ಹೊರಗೆ ಹೋದೋ, ಏನ್ ಹಂಗ ಹೋದೋ?
ಹೊರಗೆ ಹೋದು. ಏನ್ ಹಂಗ ಹೋಗ್ಯಾನು?
ಹೆಂಡತಿ ಮಾತು ಕೇಳಿದವ ನೀ.
ಹೌದೌದು.
ಇವತ್ತು ಮಾಲಕ್ರಿ ಮನ್ಯಾಗ ಸಕ್ಕರೆ ಮುಗಿತದ್ರಿ, ಮಗ ಪಟ್ಪಡಿಕೆ ಕೊಡಿಬೇಕು ಇವ.
ಹೇಳತ್ತ. ಹಾ.
ಏನಾಗಿತ್ತಂದ್ರ ಗಾಡಿ ಕಿಕ್ ಹೊಡಿಬೇಕ.
ಹೊಡಿಬೇಕ.
ಏನ ನಾ ಹೇಳಿದಂಗ ನೀ ಕೇಳಿಯೋ, ನೀ ಹೇಳಿದಂಗ ನಾ ಕೇಳೀನಿ.
ಹೌದು.
ಹಿರಿಯರು ಕೇಳೋರು ಬಾಯಲ್ಲಿ ಹೇಳ್ತಾನೆ ನಾನು.
ಹೌದೌದು.
ನಾ ಹೇಳಿದಾಗ ಇವತ್ತ ನನ್ನ ಮಗ ಹೆಂಗಿದ್ದಲ್ಲ ಅವ ಹಂಗಾಗಬೇಕಂತೇಳಿ ನಾ ಹೇಳಿದಾಗ ನಿಮ್ಮಪ್ಪ ಅಡಿವಾರ ಅಂತ ತಿರುಗಾಡ್ಯಾನ.
ಹಾ ಹಾ. ಹೌದ್. ಹೆಂಗ ಹೇಳಿದಾಗ ಹಾ.
ಮತ್ತೆ ಹೆಂಡತಿ ಮಾತು ನೀ ಕೇಳ್ದಂಗ ಆತಲ್ಲ.
ಹೌದೌದು.
ಮನ್ನಿಂದ ನಾ ಏನು ಕೇಳಿ ನಾನು?
ಹಾ ಹಾ.
ನೀ ಹೊರಗಡೆ ಪೂಜಾರಿ ಇರ್ಬೋದು, ಪಂಚಾಯತಿ ಮೆಂಬರ್ ಇರ್ಬೋದು, ನನ್ನ ಮುಂದೆ
ಹೌದು. ಹೌದು. ಹಾ. ಹೌದೌದು.
ಏ ಕೊತ್ತವ್ರು ಹಿರಿಯರು ನೀವೇ ಹೇಳ್ರಿ.
ಹೌದು.
ಹೊರಗಡೆ ಪೂಜಾರಿದ್ರು ಮನ್ಯಾಗ ಪಿಂಜಾರ.
ಹಾ. ಹೌದು.
ಹೆಂತ ಹೇಳ್ದಂಗ ಕೇಳಬೇಕ.
ಕೇಳಬೇಕು.
ಅರೇ ಮೈ ಬೈಕು ಹೋಣ ಕುಟ ಜಾತಸ್ ರೇ ಯಾಕೆ ಮಲ.
ಹಾ. ಹಾ. ಹಾ.
ಹೌದಿಲ್ಲ?
ಹೌದೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ನೋಡೋಣ.
ಹೆಂಗ? ಹೌದು.
ಇನ್ನೊಂದು ಹೇಳೋಣ ಅವಾಗ.
ಏನತ್ತ?
ಎಡಲಾಗಲ ಜೀವಲ ಐರೇನು ಕಾಗಮಲ.
ವಾಲ
ಐರೇನು
ಕಾಗ ಮಲ.
ನೀವು 20 ಮಂದಿ ಎಲ್ಲ ನನ್ನ ಹೆಸರ ಮೇಲೆ ಕೊಂಡಾಡಿ ನೀವು ಏನು ಹಿಂದೆ ಮಾತಾಡಿದ್ರು ನಾ ಮುದುಕಿ ಮುದುಕಿನ ಎಲ್ಲಮ್ಮ ಎಲ್ಲಮ್ಮನ.
ಹೌದು.
ಎಡಲಾಗಲ ಜೀವಲ ಐರೇನು ಕಾಗಮಲ.
ಏಡಲಾಗಲ ಜೀವಲ ಐರೇನು ಕಾಗಮಲ.
ರೇಣುಕಾ ತುझा छंद मला लागला, तुझा छंद मला.
ಲಾಗಲ ಲಾಗಲ.
ಹೌದಿಲ್ಲ? ಅದಕ್ಕೇನಪ್ಪ ಅಂತ ಕೇಳಿದ್ರೆ ಮಾರುತ್ತೇನ ಅವ ಪರ್ಸೋಲ್ ನಿನಗೊಂದು ಮಾತು ಹೇಳಿದವು.
ಏನತ್ತ? ಹಾ, ಹೇಳ್ಯಾಣ.
ನೀ ಹಿಂಗೆಲ್ಲ ಮಾತಾಡಕತ್ತೀವಿ, ಸರ್ ಮಾತಾಡಿದ್ರೆ ನೀ ಬರೀ ಹಿಂದೆ ಹಾರ್ತಿ, ನಿನಗೇನು ಗೊತ್ತದ ಅಂತ ಕೇಳಿದ್ರು ಅವರು.
ಹಾ ಹಾ. ಹೌದು. ಹಾ, ಗೋಪಾಲ ನಾವು.
ಹೌದಿಲ್ಲ?
ಹಾ.
ಇವತ್ತ ಮುಂದೆ ಒಬ್ಬ ಹೇಳ್ತಿರ್ತಾನ, ಇದು ಜಾತ್ರೆ ಅದ, ಜಾತ್ರೆನ ಯಾಕೆ ಮಾಡಬೇಕು?
ಹಾ ಹಾ. ಹೌದು. ಜಾತ್ರೆ ಅದ. ಜಾತ್ರೆನ ಯಾಕೆ ಮಾಡ್ಬೇಕು?
ಜ್ಯಾ ಅಂದ್ರೆ ಏನ, ತ್ರೇ ಅಂದ್ರೆ ಏನ, ಇದೆಲ್ಲ ನನ್ನೊಳಗೈತಿ.
ಹೌದು. ಹಾ ಹಾ.
ನೀ ಏನ್ ಮಾಡಂಗದಿ ಪುಣ್ಯಾತ್ಮ?
ಹೇಳ. ಹೌದು.
ಏನೂ ಆಗೋಲ್ಲ ಸಿಟ್ಟಿಲಿ.
ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಇಲ್ಲಿ ಯಾಕೋ ನಮ್ಮ ಅಣ್ಣ ನಂಗೆ ಸಿಗ್ನಲ್ ಕೊಡಕತ್ತಾನ, ಭಾಳ ಹುಡುಗನ ಗಿಂಜಾಡ್ಸ್ಬೇಡ.
ಹೌದೌದು. ಹಾ ಹಾ.
ಹೌದಿಲ್ಲ?
ಹೌದು.
ಯೂಟ್ಯೂಬ್ ಅಣ್ಣ ದುನಿಯಾ ಯಾರ ಏನಪ್ಪಾ ಅಂತ ಕೇಳಿದ್ರಿ, ಯಾರು ಬೇಕಾದವ್ರಲ್ಲಿ ನನಗೆ ಎಷ್ಟು ಶಿವಯೋಗಿ ಮುತ್ಯಾರ ಆಶೀರ್ವಾದ ಕೊಟ್ಟಾರಲ್ಲ, ನಾನು ಕಲಿಸ್ತಕ್ಕಂಥ ಎಲ್ ಎಸ್ ಪಾಟೀಲ್ ಮುತ್ತೆ ಮಾಸ್ತರ.
ಹಾ. ಇರ್ಲಿ. ಕೊಟ್ಟಾರಲ್ಲ. ಹೌದು.
ಇವ್ರು ಹಂಗಲ್ರಿ, ಹಿಂದೊಂದು ಊರಾಗ ಬೇರೆ, ಮುಂದಿನ ಊರಾಗ ಒಂದು ಬೇರೆ.
ಹಾ. ಹೌದೌದೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಇಲ್ಲಿ ನೋಡೋಣ ಇವತ್ತೇನಪ್ಪಾ ಅಂತ ಕೇಳಿದ್ರೆ, ಗಂಡಂದ್ರೆ ಹೆಚ್ಚಿನ ದಾನವ ಸರ್ವಸ್ವ.
ಏನಂತ್ರಿಪ್ಪ? ಹಾ. ಹಾ. ಹೌದು.
ಕುಟ್ಟಿರ್ಲಿ ಕುಂಟಿರ್ಲಿ ಗಂಟು ಮೋತ್ಯವರ್ಲಿ ಸೊಂಟಿರ್ಲಿ, ಈ ಹುಡುಗನಂತಾವ್ ಇರ್ಲಿ, ನಾವಿಲ್ಲಂದಿಲ್ಲ.
ಸೊಟ್ಟ ಇರ್ಲಿ, ಹಾ ಹಾ. ಅಂದಿಲ್ಲ.
ಒಂದ್ ಮನಿ ಬಿಟ್ಟು ನಿನ್ನ ಮನಿಗೆ ಬಂದೀನಿ, ನಾನು ಕರ್ಕೊಂಡು ಜನ್ಮ ಮಾಡ್ತೀನೋ ಅಥವಾ ಇಲ್ಲೋ ಮುಂದಿನ ಸಂದಿಗೆ ನೀನೇ ಹೇಳಬೇಕು.
ಹೌದು. ಹಾ. ಹೌದೌದೌದೌದು. ಹೌದು.
ಹೌದಿಲ್ಲ?
ಹಾ ಹಾ.
ಇಲ್ಲಿ ಎರಡು ನುಡಿ ಕ್ಯಾಲಿ ಹಾಡಿ ಮತ್ ಮಾತಾಡೋಣ.
ಹಾಡಿ ಹೌದೌದು.
ಈ ಮಗಲಾನ ಹುಡುಗ ಮರವಿಗೆ ಬಿದ್ದ
ಆಗ್ಯಾನ ಪಾಮರ.
ಮಗಲನ ಹುಡುಗ ಮರವಿಗೆ ಬಿದ್ದು ಆಗ್ಯಾನ ಪಾಮರ.
ಬಿರಿಸಿಗ್ ಹಚ್ಚಿ ಇವನ ತರಬಿ ಕೇಳಿದರ
ನಡಿಗೆನ ತರತಾರ.
ಬಿರಸಿಗೆ ಹಚ್ಚಿ ತರವಿ ಕೇಳಿದರ ನಡಿಗೆನ ತರತಾರ.
ಹೆಣ್ಣಿನ ಮುಂದ ನಡೆದುಲ್ಲ ಹೋಗೋ, ನೀ ಯಾವ ದೊಡ್ಡ ಸೂರ.
ಹೆಣ್ಣಿನ ಮುಂದ ನಡೆದುಲ್ಲ ಹೋಗೋ ನೀ ಯಾವ ದೊಡ್ಡ ಸೂರ.
ನಿನ್ನಂತವರು ಎಷ್ಟೋ ಮಂದಿ ಹೇಳದ ಹೋಗ್ಯಾರ.
ಹೇಳದ ಹೋಗ್ಯಾರ.
ಈ ಹಾಡಿದ ಮಾತಿಗೆ ಬೈದರ ನಿನ್ನ ತರಬಿ ಕೇಳತಾರ. ಏ ಸತ್ಯ ಮಾತಿಗೆ ಒಪ್ಪಿಕೊಂಡ್ರ
ಬಾಳೆ ಬಂಗಾರ.
ನಾನಯ ಚಂದವಾದ ಮಾಡಿನಿ ಬರ ಬ್ಯಾಡೋ ಎದುರ. ನಾನಯ ಚಂದವಾದ ಮಾಡಿನಿ ಬರ ಬ್ಯಾಡೋ ಎದುರ. ಎಲ್ಲಿ ನಂಗ ಬರುದಿಲ್ಲ ಹೋಗೋ ಯಾವತ್ತು ಸಡಗರ, ಯಾವತ್ತು ಸಡಗರ. ಆಡಿದ ಮಾತಿಗೆ ಬೈದರ ನಿನ್ನ ತರವಿ ಕೇಳತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡರ್ ಬಾಳೆ ಬಂಗಾರ.
ಏ ಶೂನ್ಯದಾಗ ನಮ್ಮ ಅವ್ವ ಯಾರ
ನಮನ ಕೇಳ್ಯಾರ.
ಏ ಶೂನ್ಯದಾಗ ನಮ್ಮ ಅವ್ವ ಯಾರ ನಮ್ಮನ ಕೇಳ್ಯಾರ. ತಿಳದಷ್ಟ ಹುಡುಗ ಇವತ್ತ ಹೇಳಿ
ಆಗತೀವ ಪಾರ.
ಏ ತಿಳದಷ್ಟ ಹುಡುಗ ಇವತ್ತ ಹೇಳಿ ಆಗತೀವ ಪಾರ.
ನಾನ ಹುಟ್ಟಿಸಿದಂಗ ನೀ ಹುಟ್ಟಿಸಿದರ ಅಣತಿನ ಬಾದೂರ.
ನಾನ ಹುಟ್ಟಿಸಿದಂಗ ನೀ ಹುಟ್ಟಿಸಿದರ ನತಿನ ಬಾದೂರ.
ಬರಲಾರಕ್ಕಾಗಿ ರಾಯಬಾಗ ಊರಾಗ ತೆಗಿಬೇಡ ತಕರಾರ.
ತೆಗಿಬ್ಯಾಡ
ತಕರಾರ.
ಈ ಹಾಡಿದ ಮಾತಿಗೆ ಬೈದರ ನಿನ್ನ ತರಬಿ ಕೇಳತಾರ. ಏ ಸತ್ಯ ಮಾತಿಗೆ ಒಪ್ಪಿ
ಬಾಳೆ ಬಂಗಾರ.
ನಾನಯ ಚಂದವಾದ ಮಾಡಿನಿ ಬರ ಬ್ಯಾಡೋ ಎದುರ. ನಾನಯ ಚಂದವಾದ ಮಾಡಿನಿ ಬರ ಬ್ಯಾಡೋ ಎದುರ. ಎಲ್ಲಿ ನಂಗ ಬರದುಲ್ಲ ಹೋಗೋ ಯಾವತ್ತು ಸಡಗರ, ಯಾವತ್ತು ಸಡಗರ. ಆಡಿದ ಮಾತಿಗೆ ಬೈದರ ನಿನ್ನ ತೆರಬಿ ಕೇಳತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡರ್ ಬಾಳೆ ಬಂಗಾರ.
ಶಬ್ದ ಸ್ಪರ್ಶ ಭೂತ ಗುಣದಿಂದ
ಆಗಿತ್ತ ಕೆಳಪೂರ.
ಶಬ್ದ ಸ್ಪರ್ಶ ಭೂತ ಗುಣದಿಂದ ಆಗಿತ್ತೋ ಪೂರ. ಇದರಾಗ ನಿನ್ನ ಗಂಡಿಂದ ಇದ್ದರ
ಈ ತಗದೇಳಾಧಾರ.
ಎದರಾಗ ನಿನ್ನ ಗಂಡಿಲ್ದ ಏನ್ ಇಲ್ಲ ಹೋಗುವ ಆಧಾರ.
ತಾಯಿಯ ಲೀಲಾ ಮುಗಿಯುವುದಿಲ್ಲ, ಎಷ್ಟೊಂದು ಸುಂದರ.
ತಾಯಿಯ ಲೀಲಾ ಮುಗಿದುಲ್ಲ ಹೋಗೋ ಎಷ್ಟೊಂದು ಸುಂದರ.